ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ
ರಾಘವೇಂದ್ರಯ್ಯ ಸತ್ಯ ಧರ್ಮ ರಚಯಿತ ಭಜತಾಂ ಕಲ್ಪವೃಕ್ಷ ನಮ್ ತಮ್ ಕಾಮಧೇನುವೆ.
ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಆ, ಈ ಜಮೀನಿಗೆ ಬಂದು ಎಷ್ಟು ತಿಂಗಳಾಯ್ತು?
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಈ ಜಮೀನಿಗೆ ಬಂದು ಸುಮಾರು ಒಂದು ಮೂರು ತಿಂಗಳಾಯ್ತು ರೀ.
ಮೂರು ತಿಂಗಳಾಯ್ತಾ? ಮೂರು ತಿಂಗಳು ಆದಂಥ ಸಂದರ್ಭದಲ್ಲಿ ಹಿಂದ್ಗಡೆ ಮೂರು ತಿಂಗಳು ಹಿಂದ್ಗಡೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು.
ಹಾಂ, ಹೌದು.
ಈ ಮಳೆ ಒಳಗಡೆ ಈ ಕೊಚ್ಚೆ ನೀರು ಇಷ್ಟು ಇಲ್ಲಿವರೆಗೂ ಹೋಗ್ಬಿಡ್ತಿತ್ತು, ಹೌದಲ್ವಾ?
ಹ್ಞೂ, ಹೌದು ಹೌದು.
ಅಷ್ಟು ನೀರು ಒಳಗಡೆ ಇಲ್ಲಿ ದೀಪ ಹಚ್ಚಿದೆ ನಾನು. ದೀಪ ಉರಿತಾ ಉರಿತಾ ಆ ದೀಪ ಅಷ್ಟು ಮಳೆ ಬರ್ತಾ ಇದೆ, ಮೇಲ್ಗಡೆ ಎಲ್ಲ ಕಡೆನೂ ಮಳೆ.
ಹಾಂ, ಉರಿತ್ರಿ ಗುರುಜಿ, ದೇವ್ ಉರಿತ್ರಿ ದೀಪ. ಮ್ಯಾಗ ಮಳೆ ಬರಕತ್ತಿದ್ದು ದೀಪ ಉರಿತು. ಅದು.
ಕರೆಕ್ಟಾಗಿತ್ತಾ? ಇದೇನಿದು? ತಗೊಂಡೋಗ್ಬಿಡ ನಮ್ಮ ಬೆಂಗಳೂರಿಗೆ, ತಗೊಂಡೋಗ್ಬಿಡ ಬೆಂಗಳೂರಿಗೆ.
ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ
ರಾಘವೇಂದ್ರಯ್ಯ ಸತ್ಯ ಧರ್ಮ ರಚಯಿತ ಭಜತಾಂ ಕಲ್ಪವೃಕ್ಷ ನಮ್ ತಮ್ ಕಾಮಧೇನುವೆ.
ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಈ ಜಮೀನಿಗೆ ಬಂದು ಎಷ್ಟು ತಿಂಗಳಾಯ್ತು?
ಈ ಜಮೀನಿಗೆ ಬಂದು ಸುಮಾರು ಒಂದು ಮೂರು ತಿಂಗಳು ಆಯ್ತು ರೀ.
ಮೂರು ತಿಂಗಳಾಯ್ತಾ? ಮೂರು ತಿಂಗಳು ಆದಂಥ ಸಂದರ್ಭದಲ್ಲಿ ಹಿಂದ್ಗಡೆ ಮೂರು ತಿಂಗಳು ಹಿಂದ್ಗಡೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು.
ಹಾಂ, ಹೌದು.
ಈ ಮಳೆ ಒಳಗಡೆ ಈ ಕೊಚ್ಚೆ ನೀರು ಇಷ್ಟು ಇಲ್ಲಿವರೆಗೂ ಹೋಗ್ಬಿಡ್ತಿತ್ತು, ಹೌದಲ್ವಾ?
ಹ್ಞೂ, ಹಾಂ, ಹೌದು ಹೌದು.
ಅಷ್ಟು ನೀರು ಒಳಗಡೆ ಇಲ್ಲಿ ದೀಪ ಹಚ್ಚಿದೆ ನಾನು.
ಹಾಂ ಹಾಂ, ಉರಿತೀರಿ ಗುರುಜಿ, ಈಗ ಉರಿತೀರಿ ದೀಪ.
ದೀಪ ಉರಿತಾ ಉರಿತಾ ಆ ದೀಪ ಅಷ್ಟು ಮಳೆ ಬರ್ತಾ ಇದೆ, ಮೇಲ್ಗಡೆ ಎಲ್ಲ ಕಡೆನೂ ಮಳೆ ಬರ್ತಾ ಇದೆ.
ಮ್ಯಾಗ ಮಳೆ ಬರಕತ್ತಿದ್ದು ದೀಪ ಉರಿತು.
ಆ ಫುಲ್ ಸರೌಂಡಿಂಗ್ ಎಲ್ಲ ದೀಪ ಹಚ್ಕೊಂತ ಬಂದೆ.
ಹ್ಞೂ, ಹೌದು.
ಎಲ್ಲೆಲ್ಲಿ ದೀಪ ಹಚ್ಚಿದ್ನಿ ಎಲ್ಲಿ ಶಾಂತ ಆಗಲಿಲ್ಲ, ಅಷ್ಟು ದೀಪ ಉರಿತದು.
ಹ್ಞೂ, ಆಗಿಲ್ಲ. ಹ್ಞೂ
ದೀಪ ಉರಿದಂತಾಗ ಇನ್ನು ಮುಂದೆ ನಿಂದು ಅದ್ಭುತವಾಗಿ ಬೆಳೆ ಬರುತ್ತೆ ಅಂತ ಹೇಳಿದ್ದೆ, ಹೌದಲ್ವಾ?
ಹ್ಞೂ, ಹೌದು.
ಇವಾಗ ಬೆಳೆ ಬಂತ, ಇವಾಗ ಅದ್ಭುತವಾಗಿ ನೋಡಿ ಹೂವು ಎಷ್ಟು ಹೂವು ಬಿಟ್ಟಿದೆ, ಇದೇ ರೀತಿಯಾಗಿ ಹೂವು ಬಿಟ್ಟಿದೆ.
ಹ್ಞೂ, ಬಂದಾರ ಗುರು. ಈ ಹೂ ಬಿಟ್ಟದ್ರ ಗುರುಜಿ ಪ್ರತ್ಯಕ್ಷ. ಹ್ಞೂ
ಅದೇ ಮುಖಾಂತರ ನಿನ್ನ ಪವಾಡ ಹಂಚ್ಕೊ, ಏನು ಪವಾಡ ಆಯ್ತು ಅಂತ.
ಗುರುಜಿ, ನಮ್ಮ ಮಗಂದು ನಮ್ಮ ಮಗಂದು engineering seat, first engineering seat ಸಿಕ್ತು.
ಹತ್ರ ಬಾ.
ತಮ್ಮ ಬೆಂಗ್ಳೂರ್ಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ತು ನಿಮ್ಮ ಪಾರ್ಗಂದ್ರಿ.
ಹ್ಞೂ
ನಮ್ಮ ಪಾರ್ಗಂದು ಪಿ ಯು ಸಿ ಏನದ ನೈಂಟಿ ಟೂ ಆಗ್ತಂದ್ರೆ ನೈಂಟಿ ಟೂ ಆಯಿತು.
ಹ್ಞೂ
ಮುಂದೆ ಏನಾರ ಇಂಜಿನಿಯರಿಂಗ್ ಸೀಟ್ ಸಿಗ್ತದೆ ನನ್ನ ಮಗನಿಗೆ ಅಂದರೆ ಒಂದು ಇಂಜಿನಿಯರಿಂಗ್ ಸೀಟ್ ಸಿಕ್ತು. ಬೆಂಗ್ಳೂರಿಗೆ ಸಿಗ್ತದಂದ್ರೆ ಬೆಂಗ್ಳೂರಿಗೆ ಸಿಕ್ತು.
ಹ್ಞೂ
ಅಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ತು. ಮುಂದೆ ಫೀಸ್ ಸ್ವಲ್ಪ ಹೈರಾಣ ಇತ್ತು ನಮಗೆ.
ಹ್ಞೂ
ಫೀಸ್ ಹಂಗೆ ಹಿಂಗೆ ಮಾಡಿ ಫೀಸ್ ಕಟ್ಟಿದೆವು.
ಹ್ಞೂ
ಹೊಳ್ಳಿ ಫೀಸ್ ಏನದ ವಾಪಸ್ ನಮಗೆ ಗೌರ್ಮೆಂಟಿಂದ ಯಾವುದೋ ಒಂದು ಸ್ಕೀಮ್ಲಿಂದ ವಾಪಸ್ ಫೀಸ್ ಬತ್ತು ನಮಗೆ, ವಾಪಸ್ ಬಂದೈತೆ ಫೀಸು.
ವಾಪಸ್ ಬಂತು. ಹ್ಞೂ ಹ್ಞೂ
ನಮ್ಮ ಪಾರ್ಕ್ ಚೆನ್ನಾಗಿ ಕಲಿಕತ್ತದ. ವಾ ಪಾರ್ಗ್ ಅನಾರೋಗ್ಯ ಇತ್ತು, ಅನಾರೋಗ್ಯದಿಂದ ಸ್ವಲ್ಪ ಹಾಸ್ಪಿಟಲ್ ತೋರಿಸ್ತಿದ್ದೇವೆ ಮೆಲ್ಲ ಮೆಲ್ಲ.
ಹಾಂ ಹಾಂ
ಅದು ಈ ತಮ್ಮದು ಏನೋ ಒಂದು ಸ್ಟೆಪ್ ನಮಗೊಂದು ವ್ರತ ಹೇಳಿಕೊಟ್ರಿ.
ಹಾಂ
ಆ ವ್ರತ ಪೂಜೆ ಮಾಡಿದ್ರಾಗ ಆ ಪಾರಂದು ಹೆಲ್ತ್ ಆರಾಮೈತಿ.
ಆಮೇಲೆ ಇವಾಗ ಹಾಂ ಹಾಂ
ಇನ್ನೊಂದು ಪಾರಂದು ಕಾಲಿಂದು ಬರೀ ಕಾಲು ಸೀಳ್ತಿದ್ವು, ಅದು ಹಾಸ್ಪಿಟಲ್ ತೋರ್ಸಿ ತೋರ್ಸಿ ಸಾಕಾಗಿತ್ತು, ಅದನ್ನು ಕಮ್ಮಿ ಆಗೈತಿ ನಮಗೆಲ್ಲ. ಈ ಥರ ಈ ತೋಟದಾಗ ತಮ್ಮ ಬಂದು ನಮಗೆ ಪೂಜೆ ಮಾಡಿದ್ರಿ.
ಹಾಂ
ಈ ತೋಟ ತುಂಬ ದೀಪ ನಮ್ಗೆ ದೀಪ ಹಚ್ಚಿ ಕೊಟ್ರಿ ಮಳೆ ಒಳಗೆ.
ದೀಪ ಹಚ್ಚಿ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಪವಾಡ ಆಗೈತೆ.
ಹ್ಞೂ, ಪವಾಡ ಆಗೈತಿ.
ಟ್ಯಾಕ್ಟ್ರಿ ತಗೊಂಡ್ರ?
ಟ್ಯಾಕ್ಟ್ರ್ ತೊಗೊಂಡಿನಿ, ಟ್ಯಾಕ್ಟ್ರ್ ತೊಗೊಂಡಿನಿ.
ಟ್ಯಾಕ್ಟ್ರಿ ತಗೊಂಡ್ರು. ಮಗಂದು ಎಜುಕೇಶನ್ ವಿಚಾರದಲ್ಲಿ, ಅಮೌಂಟ್ ವಿಚಾರದಲ್ಲಿ ಬರಬೇಕಾಗಿತ್ತು.
ಎಜುಕೇಷನ್ನ ನಮಗೆ ಆದಟ್ಟು ಪವಾಡ ಹಾಕೋತೆ ಹೊಂಟೈತಿ ನಮಗೆ.
ಹಾ, ಯಾಕಂದ್ರೆ ಇವಾಗ್ಲಾದ್ರೂ ನಂಬ್ತೀರಾ ರಾಯರಿದಾರಂತ?
ಏ ನಂಬ್ತೀವ್ರಿ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರು ಏನಿಲ್ಲ ಇಲ್ಲ.
ಹಾ, ಇಲ್ಲಿ ರಾಯರು ಏನಾದ್ರು ನಮ್ಮ ಹತ್ರ ದುಡ್ಡು ಕೇಳ್ತಾರೇನು? ಭಕ್ತಿ ಮಾತ್ರ ಕೇಳ್ತಾರೆ.
ಹೌದು ಹೌದು.
ಭಕ್ತಿಯಿಂದ ಪೂಜೆ ಮಾಡ್ರಿ.
ಹ್ಞೂ
ಇವತ್ತು ಇವ್ರಿಗೂ ಒಳ್ಳೇದಾಗಿದೆ, ನಾಳೆ ನಿಮಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಆಲೋಚನೆ.
ಭಗವಂತನ ಪಾದ ಹಿಡಿದು ಬಿಡೋಣ, ರಾಯರ ಪಾದ ಹಿಡಿದು ಬಿಡೋಣ, ನಮ್ಗೆ ಖಂಡಿತ ಅನುಗ್ರಹ ಮಾಡ್ತಾರೆ.
ಹ್ಞೂ ರೀ. ಹಾಂ ಹಾಂ ಆಗ್ಯದ ರೀ.
ಅರ್ಥ ಆಯ್ತಲ್ವಾ? ನೋಡಿ, ಇವ್ರಿಗೆ ಶುಗರ್ ಇತ್ತು, ಆ ಶುಗರ್ ಕೂಡ ಕಮ್ಮಿ ಆಗಿದೆ.
ಹ್ಞೂ ರೀ, ಆಗ್ಯದ ರೀ.
ಆ ಇವಾಗ ಏನು ವಿಡಿಯೋ ಮಾಡ್ತಾ ಇದ್ದಾರಲ್ಲ, ಅವ್ರ ಕಾಲಿಗೆ ಏನಾಗಿತ್ತು ಅವ್ರಿಗೆ?
ಬರೀ ಹಿಂಬ್ಳು ಕಾಲು ಸೀಳ್ತಿತ್ತು ಸರ್, ಸೂರ್ಯಸಸ್ ಹತ್ತಿದ್ರು ಅದು ಏನೂ ಎಲ್ಲ ಕಡಿಮೆ ಆಗಿ ಈಗ ಸಾಪಾಗಿ ಬಿಟ್ಟೈತಿ ಗುರುಜಿ, ಸಾಪಾಗಿ.
ಹಾಂ ಹಾಂ ಎಲ್ಲ ಸಾಪಾಗಿದೆ. ಈಗ ಆ ವಿಡಿಯೋ ಮಾಡ್ತಾ ಇದಾರಲ್ಲ, ಅವ್ರು ತೋರಿಸ್ತೀನಿ ಅಂತ, ಅವ್ರ ಕಾಲನ್ನು ಕೂಡ ಕಮ್ಮಿ ಆಗಿದೆ.
ಹಾಂ ಆಗೈತೆ ರೀ ಗುರುಜಿ.
ಆಮೇಲೆ ಇವರಿಗೆ
ಈ ಜಮೀನಕ್ಕೆ ಲೇಬರ್ಗಳು ಬಾ ಅಂದ್ರೆ ಬರ್ತಿರಲ್ಲ, ಲೇಬರ್ಗಳು ಬರಾಕತ್ತಾರ.
ಹ್ಞೂ
ಎಲ್ಲ ನಮ್ಮ ಒಳ್ಳೆ ಕಾರ್ಯಗಳು ನಡೆದಕ್ಕೆ ನಡೆಯಕತ್ತಾವ ಮುಂದೇನು ಯಾವ ತೊಂದರೆ ಇಲ್ಲ.
ಹಾಂ ಹಾಂ ಒಳ್ಳೇದಾಗಲಿ. ಹಾಂ, ಇನ್ನು ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗಲಿ.
ಹ್ಞೂ
ವಿಡಿಯೋ ನೋಡೋಂಥವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವತ್ತು ಇವ್ರ ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋಕ್ಕೆ ಇವ್ರು ರೆಡಿಯಾಗಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ.
ತಂಬಿದ ಈ ಥರದಲ್ಲಿ ಹಣ್ಣಾಗಿದೆ ಅಲ್ವಾ? ಇದು ಕ- ಹೂವು ಬಿಟ್ಟಿದೆ ಅಲ್ವಾ?
ಹ್ಞೂ ಹ್ಞೂ ಗುರುಜಿ.
ಆಯಿತು.
ಆನ್ ಮಾಡಿ.
ಹಾಂ, ಎಷ್ಟು ಅದ್ಭುತವಾಗಿ ಬಿಟ್ಟಿದೆ ಅಲ್ವಾ ಇವಾಗ?
ಹ್ಞೂ ಗುರುಜಿ.
ನೋಡಿ, ರಾಯರು ಬಂದು ನೆಲೆಸ್ಬಿಟ್ರಲ್ಲ ಇಲ್ಲಿ.
ಹೌದು ಗುರುಜಿ.
ಹಾಂ, ಆಯ್ತು. ಈ ಸಲ ಅದ್ಭುತವಾಗಿ ಪವಾಡ ಆಗುತ್ತೆ ಸ್ವಾಮಿ ನಿಮ್ಮದು.
ಹ್ಞೂ ಗುರುಜಿ. ಆಯ್ತು ರೀ.
ಆಯಿತಾ? ಇವ್ರಿಗೆ ನಾ ಕಾಲಿಂದು.
ಹ್ಞೂ ಹ್ಞೂ ಗುರುಜಿ, ಇವ್ರೇ ರೀ ಗುರುಜಿ.
ಓಕೆ, ಕಾಲು ಏನಾಗಿತ್ತು ತೋರಿಸು.
ಕಳಿ ಕಳಿ ಅಲ್ಲ ಪೂರಾ ಇದು
ಫುಲ್ ಈ ಕಡೆ ಬಾ, ಈ ಕಡೆ ಬಾ. ಎಲ್ಲಿ ಕಾಲು ಇವಾಗೆಲ್ಲ ಕಮ್ಮಿ ಆಯಿತಾ?
ಕಡಿಮೆ ಆಗ್ಯದ ಗುರುಜಿ.
ಆಯಿತು, ಒಳ್ಳೇದಾಗಲಿ ಸ್ವಾಮಿ. ಹಾಂ, ಆಯಿತು. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ
ರಾಘವೇಂದ್ರಯ್ಯ ಸತ್ಯ ಧರ್ಮ ರಚಯತ
ಸತ್ಯಧರ್ಮ ರಥಾಯ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷೇತ ನಾಮತಾಂ ಕಾಮಧೇನು.
ನಮತಾಂ ಕಾಮಧೇನುವೆ. ರಾಯರಿದ್ದಾರೆ,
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 ರಾಯರಿದ್ದಾರೆ.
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 ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಶ್ರೀರಾಮ್.
ಒಳ್ಳೇದಾಗಲಿ. ನೋಡಿ, ಆ್ಯಕ್ಚುಲಿ ಇದು ಯಾವ ಊರಿದು?
ಅಥರ್ಗಾ.
ಹತ್ತರ್ಗ.
ಅಥರ್ಗಾ. ಆ, ನಿಮ್ಮ ಹೆಸರು?
ಬಶೀರ್ ಅಹಮದ್ ಬಳಗ, ಬಶೀರ್ ಅಹಮದ್ ಇಬ್ರಾಹಿಂ ಬಳಗಾರ್, ಬಶೀರ್ ಅಹಮದ್ ಇಬ್ರಾಹಿಂ ಬಳಗಾರ್,
ಬಶೀರ್ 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 ಅಹಮದ್. ನೀವೇ ಹೇಳ್ಬಿಡಿ, ನನಗೆ ಕನ್ಫ್ಯೂಸ್ ಆಗುತ್ತೆ.
ಬಶೀರ್ ಅಹಮದ್ ಇಬ್ರಾಹಿಂ ಬಳಗಾರ್.
ನಿಮ್ಮ ಹೆಸರಮ್ಮ?
ನನ್ನಮ್ಮ ನನ್ನಮ್ಮ.
ನನ್ನಮ್ಮ. ಆ, ನೋಡಿ, ಇವರಿಗೆ ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ ನಾನು. ಬಂದಂಥ ಸಂದರ್ಭದಲ್ಲಿ ಇವರಿಗೆ ಅದ್ಭುತವಾದ ಪವಾಡ ಆಗಿದೆ. ಆ ಪವಾಡ ಆಗಿದೆ ಅಂತೇಳಿ ಈ ಹಣ್ಣುಗಳನ್ನು ತಂದು ಕೊಟ್ಟಿದ್ದಾರೆ. ಆ, ಏನ್ ಪವಾಡ ಆಗಿದೆ ಅಂತ ಹೇಳ್- ಕೇಳ್ಬೋದೇನಮ್ಮ?
ಹಾಂ, ಇನ್ನು ಭೂಮಿ ತೊಗೊಂಡು ದೋತ್ ದೋತಂದ್ರೆ ಭೂಮಿ ತೊಗೊಂಡೇನ್ರಿ.
ಏನ್ ಪವಾಡ ಆಯ್ತು? ಹಾ
ಆಯ್ ಭೂಮಿ ಚಲೋ ಬೆಳೆದಾರ. ನೀವು ಬಂದು ಹೋಗಿ ನೀವು ಕಾಲು ಹಾಕೋದ್ರಿಂದ ನಮ್ಮ ಭೂಮಿ ಚಲೋ ಬೆಳೆದಾರ ರೀ.
ಹಾ ಓಕೆ.
ಮೊದ್ಲು ಭೂಮಿ ಬೆಳೀತಿದ್ದಿಲ್ಲ, ಬಂದು ಬರ್ತಿತ್ತು ಹಬ್ರಿ.
ಹಾ
ಅವ ರಾಶಿ ಟೈಮ್ಗೆಲ್ಲ ಇದು ಆಗ್ಬಿಡ್ತದೆ.
ಹಾ ಹಾ ಹಾ
ಈಗ ಈ ಸಲ ನೀವು ಹ್ಯಾಂಗೆ ನಮ್ಮ ಕಾಲು ಹಾಕಿ ಹೋಗಿರಲ್ಲ, ಹಂಗೆ ಒಳ್ಳೇದು ಬೆಳ್ಕೊತಿ ಬಂದದ ರೀ.
ಹಾ
ಹತ್ತು ಚೀಲ ಆಗೋದು ಎಂಬತ್ತು ಚೀಲ ತನಕ ಆಗ್ಯದ ರೀ.
ಹ್ಮ್ ಓ
ಎಂದೂ ಆಗಿಲ್ಲ ನಮ್ಮ ಜನ್ಮದಾಗ.
ಎಂದೂ ಆಗಿಲ್ಲ ರೀ. ಹತ್ತು ಚೀಲ ಆತಿತ್ತು ಬರೀ.
ನಲ್ವತ್ತು ಚೀಲ ತೊಗರಿ ಆಗ್ಯದ,
ಇಷ್ಟೆಲ್ಲ ಮಾಡೋದು ಹತ್ತು ಚೀಲ ಆತಿತ್ತು. ನೀವು ಎಂದು ನೀವು ನಮ್ಮ ಕಾಲು ಹಾಕಿ ಹೋಗಿರಲ್ಲ,
ನಲ್ವತ್ತು ಚೀಲ ತೊಗರಿ ಆಗ್ಯದ.
ಹ್ಮ್
ಅವಾಗ ಎಂಬತ್ತು ಚೀಲ ಆಗ್ಯದ. ಸುಮ್ಮನೆ ಹಂಗೆ ಕಟ್ಟಾಗ್ಯದ. ನಿಮ್ಮ ಹಿಂದಿನ ಎಲ್ಲ ಚಲೋ ಆಗ್ಯದ ರೀ.
ನೋಡಿ.
ಮತ್ತು ಅದು ದಾಳಿಂಬ್ರದ್ದು ಅದೊಂದು ಚಲೋನೇ ಚಲೋ ಅದ ಯಾವಾಗ ಈ ಸಲ ಎಂದೂ ಆಗಿತ್ತಿಲ್ಲ ರೀ.
ಎಂಟು ಒಂಬತ್ತು ಲಕ್ಷ ರೂಪಾಯಿ ದಾಳಿಂಬ್ರಿ ಆಗ್ಯದ ರೀ ಈ ಸಲ. ಎಂದೂ ನಾವು ಎಕ್ಸೆಪ್ಟ್ ಮಾಡಿದ್ದಿಲ್ಲ.
ಈ ಸಲ ನೀವು ಬಂದು ಕಾಲು ಹಾಕೋಕೆ ಹೋಗೋದಕ್ಕೂ ಒಳ್ಳೇದಾಗ್ಯದ. ನಾ ಅಂದೆ ಬಾಬು ನಮ್ಮ ಐತಿ ಅವ್ರ ತೋಟಗಾನ ಇಲ್ಲ, ಅವ್ರು ಭಾಳ ಸಿದ್ದದವ್ರಿಗೆ ತೊಂದರೆ ಬೇಡ ಅಂದರು.
ಹ್ಮ್ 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 ನೋಡಿ, ಆ ತಾಯಿ ಮುಖಾಂತರಲೇ ಹೇಳ್ತಾ ಇದ್ದಾರೆ, ಇಲ್ಲಿ ಎಲ್ಲ ಧರ್ಮದು ಒಂದೇ, ಸಬ್ಕ ಮಾಲೀಕ್ ಏಕಿ ಹೈ.
ಮತ್ತು ನೀವು ಬರ್ತೀರಿ. ಹ್ಞೂ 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 ರೀ,
ಓಕೆನಾ? ಹೌದಲ್ಲಮ್ಮ? ಎಲ್ಲ ಭಗವಂತ ಒಬ್ಬರೇ ಇರುದು.
ಹ್ಞೂ
ಆದ್ರೆ ಇವರು ಜಮೀನಲ್ಲಿ ನನ್ನನ್ನು ಕರೆದುಕೊಂಡು ಹೋಗಿದ್ರು ಆ ಸಂದರ್ಭದಲ್ಲಿ.
ಹ್ಞೂ
ಆ ಪ್ರತಿ ಸಲ ಹತ್ತು ಚೀಲ ಆಗ್ತಾ ಇತ್ತಂತೆ, ಹತ್ತು ಚೀಲ ಹದಿನೈದು ಚೀಲ ಆಗ್ಬಹುದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇವತ್ತು ನಾನು ಬಂದಿದ್ದೀನಿ ಅಂತ ಹೇಳ್ಬೇಡಿ, ಗುರು ರಾಘವೇಂದ್ರ ಸ್ವಾಮಿಯವರ ಬೆತ್ತ ನಿಮ್ಮ ಜಮೀನಿಗೆ ತಗೊಂಡು ಬಂದಿದ್ದೆ.
ಹೇಳಂಗಿಲ್ಲ. ಹ್ಞೂ, ಬಂದಿರ.
ಆ ಸಂದರ್ಭದಲ್ಲಿ ಇವತ್ತು ಹತ್ತು ಹದಿನೈದು ಚೀಲ ಆಗೋ ಜಾಗದಲ್ಲಿ ಎಂಬತ್ತು ಚೀಲ ಆಗಿದೆ ಅಂತೆ.
ಹ್ಞೂ ಹ್ಞೂ ಎಂಬತ್ತು ಚೀಲ ರೀ.
ಆ ಈ ದಾಳಿಂಬ್ರೆ ಹಾಕಿದ್ದು ಒಂಬತ್ತು ಲಕ್ಷ ಪ್ರಾಫಿಟ್ ಆಗಿದೆ ಅಂತ.
ಒಂಬತ್ತು ಒಂಬತ್ತು ಲಕ್ಷ ರೂಪಾಯಿ.
ಅಂದ್ರೆ ಮುಂಚೆ ಕಮ್ಮಿ ಆಗ್ತಾ ಇತ್ತಾ?
ಹಾಂ, ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ.
ಅದು
ಮುಂಚೆ ಕಮ್ಮಿ ಆಗ್ತಾ ಇತ್ತು, ಈಗ ಬಹಳ ಕಮ್ಮಿ ಆಗ್ತಾ ಇತ್ತಂತೆ.
ಭಾಳ ಕಮ್ಮಿ ಐತ್ರಿ.
ಇವತ್ತು ಒಂಬತ್ತು ಲಕ್ಷ ಆಗಿದೆ ಅಂತೆ. ಆ, ಅದೇ ರೀತಿಯಾಗಿ ಇವಾಗ ಮನಃಶಾಂತಿ ನೆಮ್ಮದಿ.
ಮನ ಶಾಂತಿ ಅದಂದೇ ನಿಮ್ಮ ಕಲ್ಲಿ ಬಂದಿದ್ದೆ ನಾನು ಮಂತ್ರಾಲಯಕ್ಕೆ.
ಹೌದಾ? ಹ್ಮ್
ನೀವು ಆಗ್ಯದ ನೀವು ಹೇಳೋದು ನನಗೆ ಆಗ್ಯದ ಪ್ರಕಾರ ಅನ್ಕೋ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಅಕ್ಕಿ ಕೊಟ್ಟರು, ಅಕ್ಕಿ ಸ್ವಲ್ಪ ಸ್ವಲ್ಪ ಅಕ್ಕಿ ಕೊಟ್ಟರು, ತೊಗೊಂಬಂದು ಮನ್ಯಾಗಿದೆ.
ಹ್ಮ್ ಹಾ ಹಾ ಅದು ಮಂತ್ರಾಕ್ಷತೆ ಅದು.
ಹಾಂ ಸರ್, ಇಲ್ಲ ನಾ ಅಂದೇ ಬಂದಾರ ಅಲ್ಲಿ ನಿಮ್ದಿಂದ ನನಗೆಲ್ಲ ಪವಾಡ ಆಗ್ಯದ ರೀ.
ಹ್ಮ್ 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 ಹ್ಮ್
ನೀವು ಏನು ನಾನು ಕ ಪಾದ ಹಾಕಿ ಹೋಗಿದ್ರಿ, ನನ್ನ ಭೂಮಿನ ಬಿಡೋದ, ನನ್ನ ಮಕ್ಕಳು ಎಲ್ಲ ಶಾಂತ ಅದಾರ ಅಂದು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದಾರೆ.
ಹ್ಮ್ ಹ್ಮ್
ಇಷ್ಟ ಅಂದೆ.
ಹ್ಮ್. ಖಂಡಿತ. ಅದಕ್ಕೆ ಇವತ್ತು ಸ್ವೀಟ್ ತಗೊಂಡ್ಬಂದು ಕೊಟ್ಟಿದ್ದೀರಾ.
ಹಾಂ, ಯಾಕಂದ್ರೆ ಹಿಂಗೆ ಬಾಬು ಅಂದ ಅವ್ರು ಭಾಳ ಭಾಳ ತೊಂದರೆ ಬಾಬಿ ಮನೆಗೆ ನಾನು ಮತ್ತು ಇಲ್ಲಿ ಯಾಕೆ ಸ್ವೀಟ್ ತೊಗೊಳಕ್ಕೆ ಬಂದ್ರೆ ಕರ್ಕೊಂಡು ಹೋಗ್ಬೇಕು ಹಿಂಗೆ ಬಂದೆ ರೀ.
ಹ್ಮ್. ಆಯ್ತಮ್ಮ, ಒಳ್ಳೇದಾಗ್ಲಿ.
ನಮ್ಮ ದೊಡ್ಡ ಚಾಚಿ ಅಂದರು, ಅವ್ರು ಕರ್ಕೊಂಬಂದ್ರೆ ಬಂದ್ರೆ ಕರ್ಕೊಂಬರ್ತೀರಿ ಅತ್ತಿ ಅಂದರು.
ನೋಡಿ. ಹ್ಮ್ ಹ್ಮ್ ಇಲ್ಲ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಮತ್ತೆ ಇಲ್ಲಿಗೆ ಬರ್ತೀನಿ ತಾಯಿ.
ಹೋಗ್ತೀನಿ ನಾ ಅಲ್ಲಿ ಬಾವ ಅಂದೆ ನಾನು. ಹ್ಞೂ ಹ್ಞೂ
ಬಂದಾಗ ನಾನು ಖಂಡಿತ ಭೇಟಿ ಆಗ್ತೀನಿ. ಆಮೇಲೆ ಒಂದು ಜಾಗ ಕೊಂಡ್ಕೊಂತೀನಿ ಅಂತ ಹೇಳಿದ್ರಲ್ಲ, ಕೊಂಡ್ಕೊಂಡ್ರೇನು?
ಹಾಂ, ಅದೇ ರೀ, ಒಂದು ಎರಡು ಎಕರೆ ಭೂಮಿ ಇತ್ತು ಒಂದು.
ಭೂಮಿನೇ
ಮತ್ತೆ ಎರಡು ಎಕರೆ ಜಮೀನು ತಗೊಂಡಿದ್ದೀರಾ?
ಜಮೀನು ಜಮೀನು ಏನಿದ್ರಿ
ಹಾಂ, ಎರಡು ಎಕರೆ ಭೂಮಿ ರೀ,
ಹಾ
ಅದೇ ಇನ್ನು ಮಣ್ಣು ಕೊಟ್ಟಿಟ್ಟಿದ್ರೆ ಹಂಗೆ ಇಟ್ಟೇವೆ ರೀ.
ಹದಿನೇಳುವರೆ ಲಕ್ಷ ರೂಪಾಯಿ ತೊಗೊಂಡಿವಿ ರೀ.
ಅದು ಹುಣಸೆ ಹಾಕ್ಬೇಕು, ಯಾವಾಗ ಹಾಕ್ಬೇಕು ನಿಮ್ಗೆ ಕೇಳಿ
ಹಾ.
ಆ ಮಣ್ಣು ಕೊಟ್ಟಿದ್ದೇವೆ.
ಹಾಕ್ಬೇಕಂದ್ರೆ.
ನಾನು ಏನು ಒಂದು ಮಣ್ಣನ್ನು ತಗೊಂಡು ನಿಮ್ಗೆಲ್ಲರಿಗೂ ತಗೊಂಡ್ ಬನ್ನಿ ತಗೊಂಡ್ ಬನ್ನಿ ಅಂತ ಹೇಳ್ತೀನಲ್ವಾ, ಇದೇ ವಿಚಾರಕ್ಕೋಸ್ಕರ ಸುಮಾರು ಒಂದು ಮುನ್ನೂರ ಮುನ್ನೂರ ಐವತ್ತು ಜನ ತಗೊಂಬಂದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರೆಲ್ಲರಿಗೂ ಯಶಸ್ವಿಯಾಗಿದೆ.
ನಮಗೂ ಯಶಸ್ವಿ ಆಗ್ಯದ ರೀ.
ನಮಗೂ ಆಗ್ಯದ. ಆಗ್ಯದ
ಹ್ಮ್ ಅಲ್ಲೇ ಇದೆ.
ಆದ್ರೆ ಹೊಳ್ಳಿ ಚೀಟಿ ಅಲ್ಲೇ ಇಟ್ಟೇವೆ ಗಡ್ಡಿ ಮೇಲೆ.
ಆಗ್ಯದ.
ಇವಾಗ ಆ ಜಾಗ ನೀವು ಅದನ್ನ ಹೋಗಿ ಅಲ್ಲೇ ಹಾಕ್ಬೇಕು ಮತ್ತೆ.
ಹಾಂ
ಹಾಂ,
ಇವಾಗ ಬರೀ ದುಡ್ಡು ಕೊಟ್ಟಿದ್ದೀರಾ, ಈಗ ರಿಜಿಸ್ಟ್ರೇಷನ್ ಆಗತ್ತೆ ಅದು.
ಹ್ಞೂ ಹ್ಞೂ
ಯಾವ ಜಾಗದಿಂದ ತಗೊಂಡ್ ಬಂದಿರ್ತೀರಾ ಅಜ ಅದೇ ಜಾಗಕ್ಕೆ ಹೋಗಿ ಹಾಕ್ಬೇಕು. ಅದರಲ್ಲಿ ಐದು ಪ್ರಸಾದ ಹಾಕಿರ್ತೀನಿ ನಾನು.
ಹ್ಞೂ
ಆ ಐದು ಪ್ರಸಾದ ಹಾಕಿರ್ತೀನಿ. ಭಗವಂತ ಏನ್ ಕೇಳ್ತಾರೆ ನಿಮ್ಮಲ್ಲಿ? ಹಣಕಾಸು ಕೇಳ್ತಾರೇನು? ದುಡ್ಡು ಕೇಳ್ತಾರೇನು?
ಹ್ಞೂ ಏನು
ಆಭ ಆಭರಣಗಳು ಹಾಕಂತ ಕೇಳ್ತಾರೇನು?
ಹ್ಞೂ
ಅವ್ರೇನು ಕೇಳಲ್ಲ. ಭಕ್ತಿಯಿಂದ ನಾನು ಪೂಜೆ ಮಾಡ್ರಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೌದಲ್ವಾ?
ಹ್ಞೂ
ಸುಮಾರಿಗೆ ಇನ್ನೂ ಸುಮಾರು ಜನಕ್ಕೆ ಅದ್ಭುತವಾಗಿ ಪವಾಡಾಗಿದೆ. ನನ್ನ ಆಲೋಚನೆ, ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯರ ಫೋಟೋ ಬರಬೇಕು, ಪ್ರತಿ ಒಂದೊಂದು ಶಾಪಲ್ಲೂ ರಾಯರ ಫೋಟೋ ಬರಬೇಕು. ಇಲ್ಲಿ ನಾವೆಲ್ಲರೂ ಒಂದೇ. ಇಲ್ಲಿ ಈ ಜಾತಿ ಮತವನ್ನು ಸುಟ್ಟಾಕಿ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಒಂದೇ, ನಮ್ಗೆ ಯಾವುದೂ ಬೇಡ.
ಹ್ಞೂ
ಯಾಕಂದ್ರೆ ಭಗವಂತನ ಹತ್ರ ಹೋದಾಗ ನೀನು ಆ ಧರ್ಮದವನು, ನೀನು ಈ ಧರ್ಮದವನು, ನೀನು ಬರಬೇಡ ಅಂತ ಹೇಳ್ತಾರೇನು?
ಹ್ಞೂ ಇಲ್ಲ.
ಯಾರು ಹೇಳಲ್ಲ, ಯಾರು ಹೇಳಲ್ಲ.
ಹ್ಞೂ
ಇವತ್ತು ನಾನು ಎಷ್ಟೋ ಸಲ ದರ್ಗಾಕ್ಕೂ ಹೋಗಿದ್ದೀನಿ ತಾಯಿ, ಅದ್ಭುತವಾಗಿ ಪವಾಡಾಗಿದೆ ದರ್ಗಾದಲ್ಲಿ.
ಹ್ಞೂ ಹಾಂ, ಕೇಳಿರಿ ಕೇಳಿರಿ ಬಾಬುನು ಎಲ್ಲ ಕಡೆ ಹೋಗಿ ಕೇಳಿರಿ ಬಾಬುನು ಯಾವಾಗ ಬಿಡಂಗೆ ನಿಮ್ದು ಎಲ್ಲ ಮತ್ತು
ಹೌದು.
ಶಿರ್ಸೈಲ ಎಲ್ಲ ಮೊನ್ನೆ ಉಸ್ತುವಾರಿ ಮಾಡ್ಕೊಂಡು ಬಂದ್ರು ಮೊನ್ನೆ.
ನಿಮ್ಮ ಶಿರ್ಸಿಲ್ಲ ಶಿರ್ಸಿಲ್ಲ ಮಂತ್ರಾಲಯ ತಿರುಪತಿ ಎಲ್ಲ ಹೋಗಿ ಬಂದೇನ್ರಿ. ಮೊನ್ನೆ ರಾಮೇಶ್ವರಕ್ಕೆ ಹೋಗಿ ಬಂದೇನಿ ರೀ.
ಅಯ್ಯಯ್ಯೋ. ಹ್ಮ್ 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 ನೋಡಮ್ಮ.
ರಾಮೇಶ್ವರ ಎಲ್ಲ ಹೋಗಿ ಬಂದೇವ್ರಿ. ಹದ್ ಹನ್ನೆರಡು ಹನ್ನೆರಡ್ದಾಗ ಹೋಗಿ ಬಂದೇವ್ರಿ.
ಹೌದಾ?
ಹಾಂ, ಫಸ್ಟ್ ಇಲ್ಲೇ ಇಲ್ಲೇ ಹೋಗ್ಯಾರಿ ಮಂತ್ರಾಲಯಕ್ಕೆ ಹೋಗಿ ಯಾಕೆ ಮುಂದೆ ಹೋಗಿನಿ ರೀ.
ಹ್ಮ್. ಓಹೋ, ಅದ್ಭುತ ಅದ್ಭುತ.
ಅವರು ಕಾಲು ಮುಟ್ಟದವ್ರು ಹೇಳ್ರಿ ಮೊದ್ಲು ಮಂತ್ರಾಲಯ ನೋಡಿ ಚಲೋ ಆಗ್ಯದ, ಒಳ್ಳೇದಾಗ್ಯದ.
ಹಾ ಹಾ.
ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕಂತ ಅವ್ನು ಹೇಳಿದ್ರು ಡೈಲಾಗ.
ಹಾಗಾದ್ರೆ ಇವಾಗ ಒಂದು ಕೆಲಸ ಮಾಡಿ, ಇಷ್ಟೆಲ್ಲ ನಿಮಗೆ ಪವಾಡ ಆಗಿದೆಲ್ಲ, ನೆಕ್ಸ್ಟ್ ಟೈಮ್ ನೀನೇ ನನಗೆ ನಿನ್ನ ಕೈಯಿಂದಾನೇ ಹೋಳಿಗೆ ಮಾಡ್ಕೊಡ್ಬೇಕು.
ಇಲ್ಲಿ ಮುಗಿಸ್ಕೊಂಡು ಆ ಕಡೆ ಯಾಕೆ ಮಾಡ್ತೀನಿ ಏ ಮಾಡ್ತೀನಿ.
ಹೋಳಿಗೆ ಮಾಡ್ಕೊಡ್ಬೇಕು. ಹೋಳಿಗೆ ತಿನ್ನಕ್ಕೆ ನಾನು ಬರ್ತೀನಿ.
ಹಾಂ, ಈ ಸಲ ಮಾಡಿ ಇವತ್ತೇ ಮಾಡೋದು ಮಾಡ್ತೀನಿ ಐದು ಮಿನಿಟ್ ನಂಗೆ ರೀ.
ಇವಾಗ ಬೇಡ, ನಾನು ಇನ್ನೊಂದು ಸ್ವಲ್ಪ ಮೂರ್ ನಾಲ್ಕು ದಿನದಲ್ಲಿ ಆಗ್ಬೋದು ಅಥವಾ ಒಂದು ವಾರ ಆಗ್ಬೋದು, ಮತ್ತೆ ಬರ್ತೀನಿ.
ಹಾಂ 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 ಬ ಹಾಂ ಯಾಕಲ್ಲ ಮಾಡಿ ಹಾಂ ಮಾಡ್ತೀನಿ.
ನಿನ್ನ ಮನೇಲಿ ಬಂದು ನಿನ್ನ ಮನೇಲೇ ಕುತ್ಕೊಂಡು ನಾನು ಹೋಳಿಗೆ ಊಟ ಮಾಡ್ತೀನಿ, ಆಯ್ತಾ?
ಹಾಂ, ನಮ್ಮ ಕಡೆ ಹಾಂ ಮಾತು ಕೊಟ್ಟು ಮಾಡ್ತೀನಿ ರೀ ಹೋಳಿಗೆ.
ಇದು ನನ್ನ ಮಾತು ಕೊಟ್ಟಿದ್ದೀನಿ.
ಬರ್ತೀನಿ, ನಾನು ಬರ್ತೀನಿ, ಆಯ್ತಾ?
ನೀವು ಬರ್ರಿ. ಹಾಂ, ನೀವು ಬರ್ರಿ.
ಖಂಡಿತ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ, ಚಿಂತಿಸಬೇಡಿ. ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು, ಆಯ್ತಲ್ವಾ?
ಹ್ಞೂ, ಒಂದು ಸಣ್ಣ ಮಗುಂದೇ ಒಂದು ಚಿಂತದ ರೀ.
ಇವಾಗ ಹಾ
ಕೂತು ವ್ಯವಹಾರ ಸರಿಯಾಗಿ ಮಾಡಂಗಿಲ್ಲ. ಅಂಗಡಿ ಬಿಟ್ಟು ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಒಂದು ತ್ರಾಸ ಆಗ್ತದೆ.
ಹ್ಮ್ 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 ಹ್ಮ್
ಅವಂದೇ ಒಂದು ಸ್ವಲ್ಪ ಸ್ವಲ್ಪ ಚಿಂತೆ, ಇವ್ರದ್ದೇನು ಚಿಂತೆ ಇಲ್ಲ. ದೊಡ್ಡ ಮಗನ ಸೊಸೆದು ಅವ್ರೊಂದು ಸ್ವಲ್ಪ ಚಿಂತೆ ಅದ. ಅವು ವ್ಯವಹಾರ ಕೂತು ವ್ಯವಹಾರ ಮಾಡಬೇಕು, ಮಾಲ ಸರಿ ಹಾಕ್ಬೇಕು ಅನ್ನೋದು ಇಲ್ಲ ರೀ.
ಹ್ಮ್ ಇವಾಗ ಇವಾಗೆಲ್ಲ ಆಗುತ್ತೆ, ಚಿಂತಿಸಬೇಡಿ, ಆಯ್ತಾ?
ಅಂದ್ರೆ ಅಲ್ಲರ ಚಿಲ್ಲರೆ ಒಂದು ಅನಿಸ್ತದ ರೀ. ಹಾಂ, ಅವನಿಗೆ ಕರ್ಕೊಂಡು ಬರ್ಬೇಕಂದ್ರೆ ನಿಂತಾನೆ.
ಆ, ಇನ್ನೊಂದ್ಸಲ ಸ್ತೋತ್ರ ಹೇಳ್ಬಿಡೋಣ. ಪೂಜ್ಯಾಯ
ಪೂಜ್ಯ.
ಪೂಜೆಯ
ರಾಘವೇಂದ್ರಾಯ
ರಾಘವೇಂದ್ರಾಯ
ರಾಘವೇಂದ್ರಯ ಸತ್ಯ
ಸತ್ಯ ಧರ್ಮ ರಥಾಯ ಚ
ಸತ್ಯಧರ್ಮ ರತಾಯ ಚ
ಧರ್ಮರಚಾಯ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರಿದ್ದಾರೆ,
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 ರಾಯರಿದ್ದಾರೆ.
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 ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸಬ್ಕಾ ಮಾಲಿಕ್ ಏಕ್ ಹಿ ಹೈ.
ಸೇಫ್ಟಿ ಮಾಲಕ.